ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ವೀಕ್ಷಕರೇ, ಇದು ಬಹಳ ಅದ್ಭುತವಾದಂತಹ ವಿಚಾರ. ಸಾಮಾನ್ಯವಾಗಿ ಇವತ್ತಿನ ದಿನ ನಮ್ಮ ಒಂದು ಜೀವನ ಶೈಲಿಯಲ್ಲಿ ನಾನಾ ವಿಧಗಳಲ್ಲಿ ಶತ್ರುಗಳು ನಮಗೆ ಉತ್ಪತ್ತಿಯಾಗ್ತಾರೆ. ಹೇಗೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕೆಲಸ ಕಾರ್ಯ ಮಾಡುವ ಜಾಗದಲ್ಲಾಗಿರ್ಬೋದು, ಅಕ್ಕಪಕ್ಕ ಮನೆಯಲ್ಲಾಗಿರ್ಬೋದು, ಸಂಬಂಧದಲ್ಲೇ ಆಗಿರ್ಬೋದು, ಅಥವಾ ಸ್ವತಃ ಅಣ್ಣ ತಮ್ಮಂದಿರೇ ಆಗಿರ್ಬೋದು. ವೀಕ್ಷಕರೇ, ದಯಮಾಡಿ ಇದು ಬಹಳ ಅದ್ಭುತವಾದಂತಹ ವಿಚಾರ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣ ಮುಗಿಯೋ ತನಕ ವಿಡಿಯೋನ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತಿನ ದಿನ ಒಬ್ಬ ವ್ಯಕ್ತಿಯನ್ನು ಹೇಗೆ ತುಳಿದು ಬದುಕ್ತಾ ಇದ್ದಾರೆ ಅನ್ನುವಂಥದ್ದು ಸಮಾಜದಲ್ಲಿ ಶತ್ರುತ್ವ ಯಾವ ರೀತಿ ಉತ್ಪತ್ತಿಯಾಗಿದೆ. ಇವತ್ತು ಒಬ್ಬ ವ್ಯಕ್ತಿ ಪ್ರಾಮಾಣಿಕವಾಗಿ ಧರ್ಮದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ? ಈ ರೀತಿಯ ಶತ್ರುಗಳ ಪ್ರಭಾವದಿಂದ. ಇವತ್ತು ಏನಾಗ್ತಾ ಇದೆ, ಈ ಶತ್ರುಗಳ ಸಂಕಷ್ಟದಿಂದ ಏನೋ ಆತ್ಮೀಯ ಸ್ನೇಹಿತ ಅಂತ ಎಲ್ಲ ಕಷ್ಟ ಸುಖ ವಿಚಾರಗಳನ್ನು ಅವ್ರ ಹತ್ರ ಹಂಚ್ಕೊಂಡಿರ್ತಾನೆ, ಬಟ್ ಅವನೇ ಶತ್ರುವಾಗಿ ಪರಿಣಾಮ ಬೀಳ್ತಿರ್ತಾನೆ. ಅಥವಾ ಇನ್ನು ಮತ್ತೊಂದು ರೀತಿಯಲ್ಲಿ ಕುಟುಂಬದಲ್ಲಿ ಏನೋ ನಮ್ಮ ಅಣ್ಣ ತಮ್ಮ ಕುಟುಂಬ ವ್ಯವಸ್ಥೆ ಅಂತ ಬೇಕಾದ ಮಾಡಿರ್ತೀರ ಅವ್ರಿಗೆ, ನೀವೆಲ್ಲೋ ಬೇರೆ ಕಡೆ ಇರ್ತೀರಾ. ಸೊ ಎಲ್ಲ ಅದಾದ ನಂತರ ನೀವು ಹೋಗೋಷ್ಟರಲ್ಲಿ ಎಲ್ಲ ಉಲ್ಟಾ ಪಲ್ಟಾ ಆಗ್ಬಿಟ್ಟಿರುತ್ತೆ, ಅವರೇ ನಿಮಗೆ ಶತ್ರುಗಳಾಗ್ಬಿಟ್ಟಿರುತ್ತೆ. ಹೀಗೆ ಈ ಶತ್ರುಗಳ ಒಂದು ವ್ಯವಸ್ಥೆಯಿಂದಾಗಿ ಇವತ್ತು ಕೋಟ್ಯಾಧಿಪತಿ ಭಿಕ್ಷಾಧಿಪತಿ ಆಗಿರ್ತಕ್ಕಂಥದ್ದನ್ನು ನೋಡಿದ್ದೀವಿ. ಮತ್ತು ಆ್ಯಕ್ಟಿವ್ ಪರ್ಸನ್ ಎಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಕಾರ್ಯ ಮಾಡ್ತಾ ಇರ್ತಕ್ಕಂಥದ್ದು ಮನೆಯಲ್ಲಿ ಸೇರ್ಕೊಳ್ಳೋ ವ್ಯವಸ್ಥೆ ಆಗಿದೆ. ಜೊತೆಗೆ ಯಾರೊಬ್ಬರಿಗೂ ಮಾತಾಡೋದಕ್ಕಾಗದೆ ಪರಸ್ಪರ ಮುಖಕ್ಕೆ ಮುಖ ಮಾತು ಕೊಟ್ಟು ಮಾತಾಡುವಂತಹ ಸಾಮರ್ಥ್ಯವನ್ನು ಕಳ್ಕೊಂಡು ಸುಮ್ಮನೆ ವ್ಯರ್ಥ, ಎಲ್ಲ ರೀತಿಯಂಥದ್ದು ವ್ಯರ್ಥ ಅಂದ್ಕೊಂಡು ಬೇರೆ ಬೇರೆ ಒಂದು ಚಟಗಳಿಗೆ ದಾಸರಾಗಿ ಜೀವನವನ್ನು ನಾಶ ಮಾಡಿಕೊಂಡಿರೋದು ಸಹ ನೋಡಿದ್ವಿ. ಇವೆಲ್ಲ ಕಾರಣ ಏನು? ಅಷ್ಟು ಅದ್ಭುತವಾದಂತಹ ಜೀವನ ಇರ್ತಕ್ಕಂಥವ್ರು ಈ ರೀತಿಯೆಲ್ಲ ಆಗಲಿಕ್ಕೆ ಕಾರಣ ಏನು? ಈ ಥರದ ಶತ್ರುಗಳ ಪ್ರಭಾವ, ನಂಬಿಕೆ ದ್ರೋಹಕ್ಕೆ ಒಳಗಾಗ್ಬಿಡ್ತಾರೆ. ಆತ್ಮೀಯತೆ, ವಿಶ್ವಾಸ, ವಿಚಾರಗಳಿಂದಾಗಿ ನಂಬಿಕೆ ದ್ರೋಹ, ಶತ್ರುತ್ವ. ಯಾಕಂದರೆ ಅವನೊಟ್ಟಿಗಿರೋನು ಶತ್ರು ಅನ್ನೋದೇ ಅವನು ಗೊತ್ತಿರಲ್ವಲ್ಲ. ಹೀಗೆ ಈ ಒಂದು ವಿಧಾನದಲ್ಲಿ ತುಂಬಾ ಒಂದಷ್ಟು ಸಂಕಷ್ಟವನ್ನು ಹೊಂದಿರತಕ್ಕಂತಹ ಜನಗಳನ್ನು ನಾವು ನೋಡ್ತಾ ಇದ್ದೀವಿ. ಅದರ ಜೊತೆಗೆ ನೇರ ನೇರ ಯಾವುದೋ ಒಂದು ವಿಚಾರಗಳಿಗೆ ಜಗಳ ಜಂಜಾಟಗಳಾಗ್ತದೆ. ನಿನಗೆ ಇನ್ನೊಂದು 6 ತಿಂಗಳಲ್ಲಿ ನೋಡು ಕಾದಿದೆ, ಇನ್ನು 6 ತಿಂಗಳಲ್ಲಿ ನಿನ್ನ ಜೀವನನೇ ಸರ್ವನಾಶ ಮಾಡಿಬಿಡ್ತೀನಿ ನಾನು, ನನ್ನ ಎದುರುಗಡೆ ಉದ್ಧಾರ ಆಗೋದಿಲ್ಲ ನೀನು, ನಿನಗೇನು ಮಾಡ್ಬೇಕು ನಾನು ಮಾಡ್ತೀನಿ, ಈ ರೀತಿಯಾದಂತಹ ಒಂದು ವ್ಯವಸ್ಥೆಗಳನ್ನು ನಾವು ಕಣ್ಣಾರೆ ನೋಡಿರ್ತೀವಿ. ವ್ಯರ್ಥ ಕ್ಷುಲ್ಲಕ ಕಾರಣಗಳಿಂದಾಗಿ ಸೃಷ್ಟಿಯಾಗಿರ್ತಕ್ಕಂತಹ ಜಗಳಗಳು.
ಮತ್ತು ವಿಶೇಷವಾಗಿ ಏನಾಗ್ತದೆ, ಈ ಒಂದು ವೃತ್ತಿ ಜೀವನದಲ್ಲಿ ಆಗಿರ್ಬೋದು ಅಥವಾ ಕೆಲಸ ಕಾರ್ಯದಲ್ಲಿ, ರಾಜಕೀಯ ಜೀವನ, ಸಾಮಾಜಿಕ ವ್ಯವಸ್ಥೆಗಳಲ್ಲಿ ಏನಾಗಿರ್ತದೆ, ಏನೋ ಬೆಳೀತಾ ಇದ್ದಾನೆ, ಏನೋ ಅಭಿವೃದ್ಧಿ ಆಗ್ತಾ ಇದ್ದಾನೆ, ಅವನನ್ನು ಹೆಂಗಾರ ಮಾಡಿ ನಾಶ ಮಾಡಬೇಕು. ಶತ್ರುಗಳ ದೃಷ್ಟಿನೇ ಹಾಗೆ ಅಲ್ಲ, ಹೆಂಗಾನ ಮಾಡಿ ಅವನು ನಮ್ಮ ಎದುರುಗಡೆ ಬೆಳಿಬಾರ್ದು, ಅದಕ್ಕೆ ಏನಾನ ಮಾಡಬೇಕು. ಹೀಗೆ ನಾನಾ ವಿಧದಲ್ಲಿ ಶತ್ರುಗಳಿಂದ ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀರ. ಕೆಲವೊಂದು ಬಾರಿ ಯಾಕೆ ಬೇಕಪ್ಪ ನಮಗೆ ಈ ಶತ್ರುಗಳು, ಅವ್ರ ಜೊತೆ ಎಲ್ಲ ವಿಶ್ವಾಸ ಗಳಿಸ್ಕೊಂಬಿಡೋಣ, ಒಂದು ಒಳ್ಳೆ ರೀತಿಯಲ್ಲಿ ಸಂಬಂಧ ಬೆಳೆಸ್ಕೊಂಬಿಡೋಣ ಅಂತ ಬಹಳ ಪ್ರಯತ್ನ ಮಾಡಿರ್ತೀರ. ಬಟ್ ಆ ಒಂದು ಅಷ್ಟು ಪ್ರಯತ್ನಗಳು ಕೂಡ ಏನಾಗ್ತಾ ಇರುತ್ತೆ, ನಿಮಗೆ ಎಗೆನೆಸ್ಟ್ ಆಗಿ ವರ್ಕ್ ಆಗ್ತಾ ಇರುತ್ತೆ. ಯಾಕಂದ್ರೆ ನೀವು ಎಷ್ಟು ಸ್ನೇಹಿತರು ಶತ್ರುಗಳಾಗಿದ್ರೂ ಪರವಾಗಿಲ್ಲ, ಅವ್ರನ್ನ ಒಂದು ವಿಶ್ವಾಸದಲ್ಲಿ ತಗೊಂಡು ಮಿತ್ರರನ್ನಾಗಿ ಮಾಡ್ಕೋಬೇಕು ಅಂತ ನೀವು ಪ್ರಯತ್ನ ಪಡ್ತಾ ಇರ್ತೀರಾ. ಅವರು ಅದರ ವಿರುದ್ಧವಾಗಿ ನಿಮ್ಮನ್ನ ಶತ್ರು ಥರ ನಿಮ್ಮನ್ನ ಕಾಡ್ತಾನೆ ಇರ್ತಾರೆ. ನೀವು ಬಂದರೆ ನಿಮ್ಮನ್ನ ಹೀಯಾಳಿಸುವಂಥದ್ದು, ನಾಲ್ಕು ಜನರಲ್ಲಿ ನಿಮ್ಮ ಮಾತು ನಡೀದೇ ಇರತಕ್ಕಂಥ ರೀತಿಯಲ್ಲಿ ನೋಡುವಂಥದ್ದು, ನೀವು ಎಷ್ಟೇ ಒಂದು ಸ್ಟ್ಯಾಂಡರ್ಡ್ ಆಗಿ ಲೈಫ್ ಲೀಡ್ ಮಾಡ್ತಾ ಇದ್ರು ಅದ್ರ ಬಗ್ಗೆನೂ ಕೂಡ ಕಮೆಂಟ್ಗಳನ್ನು ಮಾಡ್ತಕ್ಕಂಥದ್ದು, ನಿಮಗೆ ತುಂಬಾ ಒಂದು ರೀತಿಯಲ್ಲಿ ಕೆಟ್ಟ ರೀತಿಯಲ್ಲಿ ಸಮಾಜದಲ್ಲಿ ನಿಮ್ಮನ್ನು ಬಿಂಬಿಸುವಂಥದ್ದು. ಸೊ ಈ ಎಲ್ಲ ಅವಯವಗಳನ್ನು ನೋಡ್ತಾ ಇರ್ತಕ್ಕಂತಹ ಒಬ್ಬ ವ್ಯಕ್ತಿಯ ಮನಸ್ಸು ಎಷ್ಟು ದುರ್ಬಲಗೊಳ್ಬೋದು ವೀಕ್ಷಕರೇ. ಸೊ ಯಾವಾಗ ಒಬ್ಬ ವ್ಯಕ್ತಿ ಮನಸ್ಸು ದುರ್ಬಲಗೊಂಡ್ಬಿಡುತ್ತೆ, ನಾ ಇಷ್ಟೆಲ್ಲ ಮಾಡಿ ಏನು ಪ್ರಯೋಜನ, ಆ ವ್ಯಕ್ತಿ ಜಿಜ್ಞಾಸೆಗೊಳಗಾಗ್ಬಿಡ್ತಾನೆ. ಹೀಗಾಗಿ ಆ ವ್ಯಕ್ತಿ ಜಿಜ್ಞಾಸೆಗೊಳೋದ್ರಿಂದ ಇಡೀ ಕುಟುಂಬ ನಾಶನ ಪಾಪ. ನೋಡಿ, ಒಂದಕ್ಕೊಂದು ಯಾವ ಥರ ಲಿಂಕ್ ಇರ್ತದೆ ಅಂತಂದರೆ, ಇವತ್ತು ಮೇಟಿ ಚೆನ್ನಾಗಿದ್ರೆ ಕೋಟಿ ದುಡಿಬೋದು ಅಂತಕ್ಕಂತಹ ಗಾದೆ ಮಾತನ್ನು ನಾವು ಕೇಳಿದ್ದೀವಿ. ಹೇಗೆ ಇವತ್ತು ಆ ಮೇಟಿ ಚೆನ್ನಾಗಿರ್ಬೇಕಂದ್ರೆ ಸರ್ವ ರೂಪದಲ್ಲೂ ಕೂಡ ಅವನಿಗೆ ಒಂದು ಪ್ರೀತಿ, ವಿಶ್ವಾಸ, ಉತ್ಸಾಹ, ಉಲ್ಲಾಸ, ಸೊ ಎಲ್ಲ ವಿಧದಲ್ಲೂ ಕೂಡ ಒಂದು ಅನುಕೂಲತೆ ಅಂತಕ್ಕಂಥದ್ದು ಇರಬೇಕು. ಹಾಗಿದ್ದಾಗ ಮಾತ್ರ ಆ ಒಂದು ವ್ಯಕ್ತಿ ಆ ಒಂದು ಜೀವನದಲ್ಲಿ ಸಕ್ಸಸ್ಸನ್ನು ಕಾಣಲಿಕ್ಕೆ ಸಾಧ್ಯ. ನೋಡಿ, ಎಲ್ಲ ರಂಗದಲ್ಲೂ ಕೂಡ ಇವತ್ತು ರಾಜಕೀಯವಾಗಿ ಅವನೇನೋ ಬೆಳೀತಾ ಇದ್ದಾನೆ ಅಂದರೆ ಅವನನ್ನು ಬೇರೆ ಒಂದು ರೀತಿಯಲ್ಲಿ ಟ್ಯಾಂಕಲ್ ಮಾಡಿ ಅವನ ಒಂದು ಶಕ್ತಿ, ಅವನ ವ್ಯವಸ್ಥೆ, ಅವನ ಹೆಸರನ್ನ ಕೆಡಿಸುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಹೀಗೆ ಶತ್ರುಗಳ ವ್ಯವಸ್ಥೆಯಿಂದಾಗಿ ಇವತ್ತು ಜಾಗ, ಜಮೀನು, ಆಸ್ತಿ ಪಾಸ್ತಿ ವಿಚಾರದಿಂದಾಗಿ ಎಲ್ಲ ವಿಧದಿಂದನೂ ಕೂಡ ಇವತ್ತು ಶತ್ರುಗಳು ಉತ್ಪತ್ತಿ ಆಗ್ತಕ್ಕಂಥದ್ದು ಸಹಜ. ಈ ಸಮಾಜದಲ್ಲಿ ಅಂತಹ ಶತ್ರುಗಳೊಟ್ಟಿಗೆ ನಾವು ಬದುಕ್ತಾ ಇದ್ದೀವಿ ಅಂತಕ್ಕಂಥದ್ದು ವಾಸ್ತವ. ಸೊ ಇಂಥವರಿಂದ ನಮಗೆ ಯಾವುದೇ ಥರ ತೊಂದರೆಗಳಾಗಬಾರ್ದು, ಅವರು ಶತ್ರುಗಳು ಶಮನರಾಗಬೇಕು, ಅಥವಾ ಅವರು ಪರಿವರ್ತನೆಗೊಂಡು ಮಿತ್ರರಾಗಬೇಕು, ಅಥವಾ ಅವರಿಂದ ನಮಗೆ ಯಾವುದೂ ತೊಂದರೆಗಳಾಗಬಾರ್ದು ಅಂದರೆ ಬಹಳ ಅದ್ಭುತವಾದಂತಹ ಒಂದು ದೈವಿಕ ತಂತ್ರ ಇರ್ತಕ್ಕಂಥದ್ದು ವೀಕ್ಷಕರೇ. ಈ ಒಂದು ದೈವಿಕ ತಂತ್ರವನ್ನು ನೀವು ಮಾಡಿದ್ದೆ ಆದರೆ ಖಂಡಿತವಾಗಿಯೂ ಶತ್ರುಗಳ ಸಂಕಷ್ಟದಿಂದ ನೀವು ದೂರ ಆಗ್ಬೋದು. ಯಾವ ರೀತಿಯಾದಂತಹ ಒಂದು ತಂತ್ರ ಬಹಳ ಸುಲಭವಾದಂತಹ ತಂತ್ರ. ನೋಡಿ, ನಾವು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಆಲ್ರೆಡಿ ನಾನಾ ಪರಿಹಾರಗಳನ್ನು ನಿಮಗೆ ಹೇಳಿರ್ಬೋದು, ಬಟ್ ಅದರೊಟ್ಟಿಗೆ ಇವೂ ಕೂಡ ಒಂದು ವಿಶಿಷ್ಟವಾದಂತಹ ತಂತ್ರಗಳಾಗಿರ್ತದೆ. ಮತ್ತು ಯಾವುದೇ ಒಬ್ಬ ವ್ಯಕ್ತಿಗೆ ಇದು ಸಾರ್ವಜನಿಕವಾಗಿ ವಿಶಿಷ್ಟವಾದಂತಹ ತಂತ್ರಗಳನ್ನು ನಾನು ನಿಮಗೆ ತಿಳಿಸ್ತಾ ಇರ್ತಕ್ಕಂಥದ್ದು. ವ್ಯಕ್ತಿಗತವಾಗಿ ಅಂತ ಬಂದಾಗ ಅವನ ಒಂದು ಯೋಗ, ಗ್ರಹಗಳ ಬಲಾಬಲ, ಅವನ ಮೇಲಿರ್ತಕ್ಕಂತಹ ದೈವಗಳ ಪ್ರಭಾವಗಳು ಇವೆಲ್ಲವೂ ಸಹ ಇಂಡಿಕೇಟ್ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸಾರ್ವಜನಿಕವಾಗಿ ಇವತ್ತೊಂದು ದಿನ ಇವತ್ತು ಏನು ಸಂಕಷ್ಟ ಅನುಭವಿಸ್ತಾ ಇದ್ದೀರಾ, ಇದು ಸಿಂಪಲ್ ಆಗಿರುವಂತಹ ಒಂದು ಪರಿಹಾರ. ಈ ಒಂದು ಪರಿಹಾರವನ್ನು ನೀವು ಮಾಡಿಕೊಳ್ಳೋದ್ರಿಂದ ಖಂಡಿತವಾಗಿ ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳಬಲ್ಲೆ. ಏನಪ್ಪ ಈ ಒಂದು ತಂತ್ರ ಪರಿಹಾರ ಅಂತಂದರೆ, ವಿಶೇಷವಾಗಿ ನಿಮ್ಮ ಶತ್ರುಗಳ ಹೆಸರನ್ನು, ಬಹಳ ಸಿಂಪಲ್ ಪರಿಹಾರ ಇದು. ನಿಮ್ಮ ಶತ್ರುಗಳ ಹೆಸರನ್ನು ನಿಮ್ಮ ಮನದಲ್ಲಿ ನೆನೆಸ್ಕೊಂಡು ಒಂದು ಕರ್ಪೂರವನ್ನು ಸುಟ್ಟಾಕಿ, ಒಂದು ಅಥವಾ ಸ್ವಲ್ಪ ನಿಮ್ಮ ಪ್ರಮಾಣ ತಗೊಂಡು ಸುಟ್ಟಾಕಿ. ಸುಟ್ಟಾಕಿದ ನಂತರ ಅದರಲ್ಲಿ ಇರುವಂತಹ ಕಪ್ಪು ಕಪ್ಪು ಭಸ್ಮ ಥರ ಬರ್ತದೆ, ಸುಟ್ಟಿದ ಬೂದಿ, ಆ ಒಂದು ಕಾಡಿಗೆಯಿಂದ ಅರಳಿ ಮರದ ವೃಕ್ಷ ಸಾಮಾನ್ಯವಾಗಿ ಎಲ್ಲ ಕಡೆ ನೋಡ್ತಾ ಇರ್ತೀರ. ಈ ಅರಳಿ ಮರದ ವೃಕ್ಷದ ಮೇಲೆ ನೀವು ಯಾರು ಶತ್ರು ಅಂತ ಅನ್ಕೊಂಡಿರ್ತೀರೋ, ಯಾವ ಹೆಸರನ್ನ ಮನದಲ್ಲಿ ಇಟ್ಕೊಂಡು ಸುಟ್ಟಿರ್ತೀರೋ ಅವರ ಹೆಸರನ್ನ ಅದರ ಮೇಲೆ ಬರೀರಿ. ಬರೆದ ನಂತರ ಅದನ್ನ ವಿಶೇಷವಾಗಿ ನಿರ್ಜಲವಾದಂತಹ ಪ್ರದೇಶ, ಯಾರು ಓಡಾಡದೇ ಇರತಕ್ಕಂಥದ್ದು, ಬಹಳ ದೂರದಲ್ಲಿ ನಿರ್ಜಲವಾದಂತಹ ಪ್ರದೇಶದಲ್ಲಿ ಹೋಗಿ ವಿಶೇಷವಾಗಿ ಉತ್ತರಾಭಿಮುಖವಾಗಿ ನಿಂತ್ಕೊಂಡು ಆ ಒಂದು ಎಲೆಯನ್ನು ಅಲ್ಲೇ ನಿಂತ ಜಾಗದಲ್ಲೇ ಹೂತ್ಬಿಟ್ಟು, ನೀವು ನಿಮ್ಮ ಶತ್ರುವಿನ ಹೆಸರನ್ನು ಹೇಳಿ ಅದರಲ್ಲಿ ಹೂತ್ಬಿಟ್ಟು, ಜೊತೆಗೆ ಅಲ್ಲಿ ಒಂದು ನಾಣ್ಯವನ್ನು ಹಾಕಿ, ಯಾವುದಾದ್ರು 1 ರೂಪಾಯಿ 2 ರೂಪಾಯಿ ಯಾವುದೋ ಒಂದು ನಾಣ್ಯವನ್ನು ಅದರಲ್ಲಿ ಹಾಕಿಬಿಟ್ಟು ನೀವು ಹಿಂತಿರುಗಿ ನೋಡದೆ ಬಂದರೆ ಆ ಒಂದು ಶತ್ರುವಿನ ಮನಸ್ಥಿತಿ ಪರಿವರ್ತನೆಗೊಂಡು ಅಥವಾ ನಿಮ್ಮನ್ನು ಕೆಡಕ್ ಮಾಡಬೇಕು ಅನ್ನುವಂಥ ವಿಚಾರಗಳಿದ್ದರೂ ನಾಶ ಆಗಿ ಅವರು ನಿಮಗೆ ಮಿತ್ರನಾಗುವ ವ್ಯವಸ್ಥೆಗೆ ಬರಬಹುದು, ಅಥವಾ ಅವರು ನಿಮ್ಮ ತಂಟೆಗೆ ಬರದೇ ಇರುವಂತಹ ವ್ಯವಸ್ಥೆಗೆ ಹೋಗ್ಬೋದು. ಬಟ್ ಶತ್ರುಗಳಿಂದ ನಿಮಗೆ ಸಂಪೂರ್ಣ ಒಂದು ರಕ್ಷಣೆ ಅಂತಕ್ಕಂಥ ಸಿಗುವ ವ್ಯವಸ್ಥೆ ಆಗಿರ್ತದೆ. ಜೊತೆಗೆ ಅವರು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಜೀವನದ ವ್ಯವಸ್ಥೆಯಲ್ಲಿ ಯಾವುದೇ ಥರದ ಒಂದು ಮ್ಯಾನಿಪುಲೇಟ್ ಮಾಡಲಿಕ್ಕೆ ಸಾಧ್ಯವಾಗಿರೋದಿಲ್ಲ. ಅಂದರೆ ಒಂದು ರೀತಿಯಲ್ಲಿ ಅವರು ಸ್ತಂಭನರಾಗ್ಬಿಟ್ಟಿರ್ತಾರೆ ಅಂತಲೂ ಸಹ ಹೇಳ್ಬೋದು ವೀಕ್ಷಕರೇ. ಇದು ಈ ರೀತಿಯಾದಂತಹ ಶತ್ರುಗಳ ಒಂದು ವಿಶಿಷ್ಟವಾದಂತಹ ರೀತಿಯಲ್ಲಿ ಶಮನ ಮಾಡಲಿಕ್ಕೆ, ಅಥವಾ ಅವರಿಂದ ನಾವು ತೊಂದರೆ ಅನುಭವಿಸಬಾರ್ದು, ಅವ್ರು ನಮಗೇನೋ ಅಡ್ಡಿಪಡಿಸ್ತಾ ಇದ್ದಾರೆ, ಅವ್ರನ್ನ ತಡಿಬೇಕು ಅಂದರೆ ಈ ಒಂದು ತಂತ್ರವನ್ನು ಮಾಡಿ ವೀಕ್ಷಕರೇ, ಖಂಡಿತವಾಗಿ ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರಿಗೆಲ್ಲ ಈ ಒಂದು ಮಾಹಿತಿ ಸರಿಯಾಗಿ ಸ್ಪಷ್ಟವಾಗಿ ತಿಳಿಲಿಲ್ಲ ಅಂದರೆ ವಿಡಿಯೋವನ್ನು ದಯಮಾಡಿ ಮತ್ತೊಂದು ಬಾರಿ ಕೇಳಿ ತಿಳ್ಕೊಳ್ಳಿ.
ಮತ್ತು ಅದರಲ್ಲಿ ಹೀಗಿತ್ತ ಗುರುಗಳೇ, ಹೀಗೆ ಮಾಡಬೇಕಾ ಗುರುಗಳೇ ಅಂಥೇಳಿ ದಯಮಾಡಿ ವ್ಯರ್ಥ ಕರೆ ಮಾಡಿ ಸಮಯವನ್ನು ವ್ಯರ್ಥ ಮಾಡಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದಲ್ಲದೆ ಬೇರೆ ಯಾವುದೇ ಒಂದು ಮುಕ್ತ ವಿಚಾರಗಳನ್ನು ನೀವು ಕೇಳಬೇಕು ಅನ್ನೋದಾದರೆ ದಯಮಾಡಿ ಕರೆ ಮಾಡಿ ಈ ವಿಡಿಯೋದಲ್ಲಿ ಕಾಣ್ತಾ ಇರತಕ್ಕಂತಹ ಸಂಖ್ಯೆಗೆ ಅಂತ ಹೇಳ್ತಾ, ಯಾರೆಲ್ಲ ಈ ಸಂಕಷ್ಟಗಳಲ್ಲಿ ಬಳಲ್ತಾ ಇದ್ದಾರೆ, ಶತ್ರುಗಳ ಪ್ರಭಾವದಿಂದ ಧನ ಧಾನ್ಯ ಗೌರವ ನಾಶ ಆಗಿ ಇವತ್ತು ತೊಂದರೆ ಅನುಭವಿಸ್ತಾ ಇರತಕ್ಕಂಥವ್ರು ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.